ಕೊಟ್ಟ.
ಜೀವಮಾನದಲ್ಲಿ ಇಂಥ ಪೆಟ್ಟ ಬೀಳ್ಲಿಲ್ವೋ, ಇನ್ನು ಬ್ಯಾಡವೋ ಇದಲ್ಲ.
ಆದ್ರೂ ಹ್ಮ್ ಸಮಾಧಾನ ಮಾರಾಯ, ಈ ನಮಗ್ ಬಿದ್ದ ಪೆಟ್ಟಿ ಯಾರೂ ನೋಡ್ಲಿಲ್ಲ, ಮರ್ಯಾದೆ ಉಳಿತು ಮಾರಾಯ.
ಆದ್ರೊಂದು ಹಾ ಮಾನ ಹೋದ್ರು ಆದಷ್ಟು ಬೇಗ ನಮ್ಮ ಮನೆಗೆ ನಾವು ಹೋಗೋಣ ಹೋಗೋಣ.
ಅಯ್ಯಯ್ಯೋ, ಹೋಗೋಣೋ ಹೋಗೋಣೋ ಯಪ್ಪ.
ಏ, ನೀ ಎಷ್ಟೊತ್ತಿಗೆ ಬಂದ್ಯಾ?
ಬಾಯಿಲ್ಲ, ನಾನು ಆವಾಗಲೇ ಬಂದೆ,
ಏ
ಹ
ಅವಾಗ್ಲೇ ಅಂದ್ರೆ ಎಷ್ಟೊತ್ತಿಗೆ?
ಎಲ್ಲ ನೋಡ್ದೆ ನಾನು,
ಹ
ಯಾವ್ದ ಎಂತ
ಎಲ್ಲ ಕೇಳ್ದೆ ನಾನು.
ಯಾವ್ದು ಕೇಳ್ದೆ, ಯಾವ್ದು ನೋಡ್ದೆ?
ಕೇಳಿದೆ?
ನಿಮ್ದ ಜೋರಲ್ಲ ಇದು?
ಏನ ಯಾವ್ದ?
ಬಳಿರೆ ಬಳಿರೆ ಭುವನ ಮೋಹಿನಿ. ಏ ಬಾರ್ಸನ ಬಾರ್ಸ ಮೋಹಿನಿ ಸುಂದರಿ, ಅದು ಆಚೆ ಈಚೆ ಮಾಡ್ರೆ ಆಯ್ತಾ? ಬಳಿರೆ ಬಳಿರೆ ಭುವನ ಸುಂದರಿ ತೈಕತಂ ತದ್ದಿತ್ತ. ಅಷ್ಟೇ
ಥೀಮ್.
ಅಷ್ಟೇ ಹೊತ್ತಿಗೆ ಬಂದೆ. ಥೀಮ್ ಇತ್ತಲ್ಲ, ಅಷ್ಟೇ ಹೊತ್ತಿಗೆ ಬಂದೆ.
ಏ
ಅಷ್ಟೊತ್ತಿಗೆ ಬಂದ್ಯಾ?
ಕೊನೆಯ ಆ ಧೀಮಿಗೆ ಬಂದ್ಬಿಟ್ಟಿತ್ತು ನಾನು.
ಸಾಯಿಲ್ಲ ಇವ,
ಆ ನಮ್ಗೆ ಗ್ರಹಚಾರಕ್ಕೆ ನೀ ಆ ದೀವಿಗೆ ಬಂದೆ, ಇಲ್ಲಿ ಗುಡು ಗುಡುಮ್ ಎಲ್ಲ ಆಯ್ತು.
ಒಳ್ಳೆ ಥೀಮ್ ಕೊಡ್ತೇನೆ ನೀನು.
ಮತ್ತ
ಏ ಏ ಏ
ಮತ್ತ ಹೇಗೆ
ಅಯ್ಯೋ ಮುಟ್ಬೇಡವೋ ಮುಟ್ಬೇಡವೋ.
ಎಂತ ಎಂತ?
ಅಂದ್ರೆ ನಾವು ಆಗಾಗ
ಹಾ ಹಾ ಆಗಾಗ
ಹಾ
ಹೆಚ್ಚು ಕಸರತ್ತು ಮಾಡುವವರು ನಾವು, ಹಾಗಾಗಿ ಇವತ್ತು ಅಪರೂಪಕ್ಕೆ ಮಾಡಿದ್ದ ಇಲ್ವಾ,
ಹಾ ಹಾ ಹಾ
ದಯವಿಟ್ಟು
ಅಲ್ಲಲ್ಲಿ ಅಲ್ಲಲ್ಲಿ ನೋವು ಮಾರಾಯ.
ಹಾ. ಅಲ್ಲ ಮಾರ್ರೆ, ನನಗೆ ವಿಶೇಷ, ನನಗೆ ಮತ್ತೆ ಎಂತ ಇಲ್ಲ, ವಿಶೇಷ ಅಂತ ಗೊತ್ತುಂಟ?
ನೋಡದ್ ನೋಡ
ಅವನ ಕೈ ಅಂದ್ರೆ ಉಪ್ಪಿನಕಾಯಿ ಸೌಟಿದಾಗ ಉಂಟ, ಅದ್ರಲ್ಲೂ ಅದ್ರಲ್ಲೂ ಒಂದು ಕೋಟ ಕೋಟ ಗುಟುಮು ಕುಟುಂಬ ಗಟುಮು ಕುಟುಂಬ.
ಮತ್ತೆ ನೆನಪು ಮಾಡ್ಬೇಡುವ. ಏ ಸಾಕ, ಮತ್ತೆ ನೆನಪು ಮಾಡ್ಬೇಡ.
ನಾ ಇವತ್ತಿಂದ ಉಪ್ಪಿನಕಾಯಿ ತಿನ್ನುವುದೇ ಬಿಟ್ಟೆ.
ಇಲ್ಲ ಇಲ್ಲ ಮಾರಾಯ, ಅಲ್ಲ, ನಾನು ನಿಮ್ಮಲ್ಲಿ ಒಂದು ವಿಷಯ ಕೇಳ್ತೇನೆ.
ಎಂತ
ನಿಮಗೆ ಮಾನ ಮರ್ಯಾದೆ ಏನಾದ್ರೂ ಉಂಟ ಮಾರಾಯ?
ಇದು ಅಂತ
ಯಾಕ
ಅಲ್ಲ, ಇದು ಇದು ಎಂತದ್ ನಿಮ್ಮ ಪ್ರಕರಣ ಎಂತದ?
ಕೇಳ್ಸಾಯ್ತೆ ನೀನು?
ಎಂತ ಏನು ಚಂದವ ಅವಳು.
ಹೌದಾ?
ಹಾ ಒಳ್ಳೆ ರೂಪ ಲಾವಣ್ಯ ನೋಡು.
ಅದಕ್ಕೆ ಒಂದು ಅದಕ್ಕೆ ಒಂದು ಕೈ ನೋಡುವ ಅಂತ ಬಂದ್ರಿ ಅಲ್ಲ?
ಮನ್ಸು ಕೇಳುವುದಿಲ್ವ?
ಅಲ್ಲ ಅಲ್ಲ ಅಲ್ಲ, ಅಡ್ಡ, ಅಡ್ಡ, ಇಲ್ಲ ಇಲ್ಲ ಇಲ್ಲ. ನಾನು ಹೇಳುವುದು ಅದಲ್ಲ.
ಹಾ
ಈಗ ಅವಳು ಚಂದ ಇದ್ರಿ ಅಂತ ನೀವು ಇಲ್ಲಿಗೆ ಬಂದ್ರಿ.
ಹೌದು.
ಹೌದಾ?
ಈಗ ನನ್ನ ಪ್ರಕಾರ ನಿಮ್ಮ ಹೆಂಡ್ತಿನೂ ಚಂದ ಇದ್ದಾಳೆ
ಹಾ
ಚಂದ ಚಂದವಯ್ಯ.
ಅಲ್ಲ?
ಚಂದ ಚಂದ ನಮ್ಮ ಹೆಂಡತಿ.
ಈಗ ನಿಮ್ಮ ಹೆಂಡತಿ ಚಂದ ಇದ್ದಾಳೆ ಅಂತ ತಿಳ್ಕೊಂಡು ನಾನು ಬಂದ್ರೆ ಅಲ್ಲ, ವಿಷಯ ವಿಷಯ ಕೇಳಿ.
ಏ ಮುಸುಡು ಮುನ್ನೂರು ಮಾಡುತ್ತೇನೆ.
ಹೌದಾ?
ಹಾ
ಅಲ್ಲೂ ಆಗಿದ್ದೆ ಅದೇ. ಮನೆಯಲ್ಲಿ ಅಷ್ಟು ಚಂದದ ಹೆಂಡತಿ ಇರುವಾಗ ನಿಮ್ಗೆ ಯಾಕೆ ಬೇಕಿದೆ ಅಲ್ಲ?
ದಿವಸ ಮನೆ ಊಟ ಮಾಡಿ ಮಾಡಿ ಬೇಸರ ಬಂತ, ಸ್ವಲ್ಪ ಹೊರಗಡೆ ಊಟ ಮಾಡುವಂತ ನೋಡಿದೆ.
ಹಾ ಹಾ ಹೊರಗಡೆ ಊಟ ಮಾಡ್ರೆ ಗಡುಮು ಗುಡುಮೆ ಆಗೋದು ಮನೆಯಲ್ಲಿ ಬಿಡಿ.
ಈಗ ಆಗ್ತದೆ ಅಂತ ಯಾರಿಗೂ ಗೊತ್ತುಂಟ?
ಏ ಏ ಒಂದು ಉಪಕಾರ ಮಾಡು, ಈ ವಿಚಾರ ನಮಗ್ ಗೊತ್ತುಂಟು, ನಿನಗ್ ಗೊತ್ತುಂಟು, ನೀನು ಮತ್
ಆ ಆ ಆ ಹಾ
ಯಾರೊಬ್ಬರಿಗೂ ಹೇಳಬೇಡ.
ಇಲ್ಲಪ್ಪ, ನಾವು ಒಬ್ಬರ ಹತ್ರ ಎಲ್ಲ ಹೇಳುವುದೇ ಇಲ್ಲ.
ಹಾ
ಇವ ಸಾಯಿಲ ಇಡೀ ಊರಿಗೆ ಪ್ರಚಾರ ಮಾಡ್ತೀಯನ?
ಎಷ್ಟು ಬೇಕಿದ್ರು ವ್ಯವಸ್ಥೆ ಮಾಡ್ತೇವೆ ಅಣ್ಣ.
ಹಾಗೇನಿಲ್ಲ ಹಾಗೇನಿಲ್ಲ. ಹೌದಾ?
ಓ
ನಮ್ಮಲ್ಲೇ ಇರ್ಲಿ ಈ ವಿಷಯ.
ಅಡ್ಡಿಲ್ಲ ಅಡ್ಡಿಲ್ಲ, ಈಗ ಸುಧಾರಿಸ್ಕೊಳ್ಳಕ.
ಹಾ
ಅಡ್ಡಿಲ್ಲ ಅಡ್ಡಿಲ್ಲ.
ಬರ್ತೇವೆ.
ಆಯ್ತಾ, ನಾನು ಬರ್ತೇನೆ.
ಹಾ
ಇದ ತನ್ನ ತನ್ನ
ಏ, ಹೋಗ ಹೋಗ.
ಏ,
ನೋ ನೋ.
ಇಲ್ಲಿ ಬಾರ. ನಿನ್ನೆ ನಿನ್ನೆನು ಇದೇ ಕೇಳುವಾಗ ಉಂಟು ಮಾರ್ರೆ, ಏನು ಅಂತೇಳಿ ಅರ್ಥ ಆಗುಲ್ಲ.
ಏ, ಹೋಗ.
ಅಲ್ಲ, ನಿಂಗೆ ಅರ್ಥ ಆಗುದು ಕಷ್ಟ ಉಂಟು. ಬರ್ಲಾ?
ಹ, ಹ.
ಅಡ್ಡಿಲ್ಲ, ಅಡ್ಡಿಲ್ಲ.